ಕುಶಾಲ್ರವರಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ.
ಪುನೀತ್ ರಾಜ್ಕುಮಾರ್ ಅವರ ಚಿರ ಜ್ಞಾಪಕಾರ್ಥವಾಗಿ ಈ ಒಂದು ಹಾಡನ್ನು ಹಾಡೋದ್ರ ಮುಖೇನ.
ಎಷ್ಟೋ ಜನರು ಲೈಕ್ ಹುಟ್ಟುಹಬ್ಬಕ್ಕಂತಂದ್ರೆ ಊಟಕ್ಕೆಲ್ಲ ಲೈಕ್ ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಸರ್, ಅಣ್ಣವ್ರು ನೆನ್ಪಿಕ್ಕಳೋ ಅಂಥದ್ದೇನಿಲ್ಲ. ಅಣ್ಣವ್ರು ಸದಾ ಯಾವಾಗಲೂ ಎಲ್ಲರ ಜೊತೆ ಇರ್ತಾರೆ. ಅಣ್ಣವ್ರಾಗಲಿ ಅಪ್ಪು ಆಗಲಿ, ಅಣ್ಣವ್ರ ಕುಟುಂಬನೇ ಆ ಥರ. ಅವ್ರದ್ದೇ ಆದಂಥ ಕನ್ನಡ ರಾಜ್ಯಕ್ಕೆ, ಈ ನಾಡಿಗೆ, ಜಲ ದಲ ಏನೇ ಒಂದು ಇದಕ್ಕೂ ಕನ್ನಡ ಭಾಷೆಗೂ ಇರೋವರೆಗೂ ಅವರು ಸೂರ್ಯ ಚಂದ್ರ ಇರೋವರೆಗೂ ಅಣ್ಣವರು ಶಾಶ್ವತ ಕರ್ನಾಟಕದಲ್ಲಿ ಇದ್ದೇ ಇರ್ತಾರೆ ಎಲ್ಲರ ಮನಸ್ಸಲ್ಲೂ. ಅದೇನು ಹೇಳಂಗಿಲ್ಲ ಹೊಸ್ದಾಗಿ. ಇವತ್ತು ಅವ್ರ ತೊಂಬತ್ತೇಳನೇ ಹುಟ್ಟುಹಬ್ಬ. ನಾವು ನಮ್ಮ ಸಂಘದಿಂದ, ವರಪುತ್ರ ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘದಿಂದ ಈ ಎಲ್ಲ ಕಾರ್ಯಕ್ರಮ ಆಯೋಜಿಸಿದ್ದೀವಿ, ಎಲ್ಲ ಸ್ನೇಹಿತರು ಸೇರಿ. ಇವತ್ತು ಬೆಳಗ್ಗೆ ಧ್ವಜಾರೋಹಣ ಮಾಡಿದ್ರು. ನಮ್ಮ ವೀರೇಶ್ ಥಿಯೇಟ್ರು ಮಾಲೀಕರು, ಮಾರುತಿ ಮೆಡಿಕಲ್ ಅವರು ಇವರೆಲ್ಲ ಬಂದಿರು, ಎಂ ಕೃಷ್ಣಪ್ಪ ಅವ್ರು ಬಂದಿದ್ದರು, ಬಂದು ಧ್ವಜಾರೋಹಣ ಮಾಡಿದ್ರು. ಈಗ ಮಧ್ಯಾಹ್ನ ಅನ್ನದಾನ ಮಾಡ್ದೋ, ಆಮೇಲೆ ಮಜ್ಜಿಗೆ.
ಹೌದು, ಅಷ್ಟೊಂದು ಜನಕ್ಕೆ ಅನ್ನದಾನ ಮತ್ತೆ ಇದೊಂದು ಇಷ್ಟು ದೊಡ್ಡ ಪ್ರೋಗ್ರಾಮ್ ಎಲ್ಲ ಅರೇಂಜ್ ಮಾಡಿದಿರಾ. ಇದನ್ನ ಲೈಕ್ ಇದಕ್ಕೆಲ್ಲ ಲೈಕ್ ರೀಸನ್ ಏನು ನೀವು ಅಷ್ಟು ಇಷ್ಟು ಗ್ರ್ಯಾಂಡ್ ಆಗಿ ಮಾಡಕ್ಕೆ?
ಅಣ್ಣವರೇ ಸ್ಫೂರ್ತಿ. ಜನಕ್ಕೆ ಊಟ ಹಾಕಿ ನೀರು ಮಜ್ಜಿಗೆ ಪಾನಕ ಕೊಟ್ಟರೆ ತಂಪಾಗಿ ಕುಡ್ಕೊಂಡೋಗಿ ಎಲ್ಲೋ ಆಶೀರ್ವಾದ ಮಾಡ್ತಾರೆ. ಅಣ್ಣವರು ನಮ್ಗೆ ಆಶೀರ್ವಾದ ಮಾಡ್ತಾರೆ, ಜನನೂ ಆಶೀರ್ವಾದ ಮಾಡ್ತಾರೆ. ಒಳ್ಳೇದಾಗಲಪ್ಪ, ಅಲ್ಲೆಲ್ಲ ಓದೋ ಅಣ್ಣವ್ರ ಅಭಿಮಾನಿಗಳು ಮಜ್ಜಿಗೆ ಊಟ ಕೊಡ್ತಾಯಿರು ಅಂತ ಹೇಳ್ದಾಗ ಖುಷಿ ಆಗುತ್ತೆ ನಮಗೆ.
ಇವತ್ತಿನ ದಿನದಲ್ಲಿ ಮತ್ತೆ ನೀವು ಕನ್ನಡ ರಾ- ಇದು ರಾಜ್ಕುಮಾರ್ ಸರ್ ಸರ್ ಅವ್ರದ್ದು ಮತ್ತೆ ಒಂದು ಯಾವ್ದಾದ್ರು ಸಿನಿಮಾನ ರೀ ರಿಲೀಸ್ ಮಾಡ್ಬೇಕಂದ್ರೆ ಯಾವ್ದು ಇಷ್ಟಪಡ್ತೀರಾ ನೀವು?
ಸರ್, ಅಣ್ಣವ್ರದ್ದು ಎಲ್ಲ ಸಿನಿಮಾ ಇಷ್ಟ. ಯಾವ್ದು ಯಾವ್ದು ಸಿನಿಮಾ ಅದು ಇದು ಅಂತಲ್ಲ, ಎಲ್ಲ ಸಿನಿಮಾ ಇಷ್ಟ. ನಾನೊಬ್ಬ ಕಳ್ಳ ಬಂದರೆ ಸಖತ್ ಚೆನ್ನಾಗೈತೆ. ಎಲ್ಲರಿಗೂ ಒಬ್ಬೊಬ್ರಿಗೂ ಒಂದೊಂದು ಇಷ್ಟ. ಎಲ್ಲ ಪಿಕ್ಚರು ಇಷ್ಟ ಅಣ್ಣವ್ರದ್ದು, ಇಂಥದ್ದು ಅಂಥದ್ದು ಇಲ್ಲ. ಅಣ್ಣವ್ರು ನೋಡೋಕ್ಕೆ ಸ್ಕ್ರೀನ್ ಮೇಲೆ ಇದು, ಅವರು ಮುಖ್ಯಮಂತ್ರಿ ಆದರೂ ಸೈ, ಪೇಪರ್ ಅವ್ರ ಲೆವೆಲಲ್ಲಿದ್ದರು ಆ ಥರ ಬಟ್ಟೆ ಅವ್ರ ಮೈಗೆ ಆಗಿ ಬರುತ್ತೆ ಸರ್. ಕಲಾವಿದ್ರು ಆ ಥರ ಗೌರವ ಅವ್ರದ್ದು.
ಮಂಜಣ್ಣವ್ರ ಕೇಳಿ ಮಾತಾಡ್ಸಿ.
ಸರ್ ಹೇಳಿ ಸರ್, ನಿಮ್ಮ ಸಂಘನ ಸುಮಾರು ವರ್ಷದಿಂದ ನಡೆಸ್ಕೊಂಡ್ ಬರ್ತಿದ್ದೀರಾ, ತುಂಬ ಹೆಸರುವಾಸಿ, ಹಗಲು ರಾತ್ರಿ ತುಂಬ ಶ್ರಮಪಟ್ಟು ನೀವು ಮಾಡ್ತಕ್ಕಂಥ ಕೆಲಸ ನಾವು ಪ್ರತಿ ವರ್ಷ ನೋಡ್ತಾ ಇದ್ದೀವಿ ನಾವು. ಆದರೂ ನಿಮ್ಮ ಬಗ್ಗೆ ಮೊನ್ನೆ ಶಿವಣ್ಣರು ಹಾಸ್ಪಿಟ್ಲಿಗೆ ಹೋದಾಗ ಹುಷಾರಿಲ್ಲದೆ ಇದ್ದಾಗ ನೀವು ಮಾಡಿದಂಥ ಕಾರ್ಯಕ್ರಮಗಳು, ದೇವಸ್ಥಾನದಲ್ಲಿ ಪೂಜೆ, ಅನ್ನದಾನ ಎಲ್ಲ ಸುಮಾರು ಕೇಳ್ಪಟ್ಟಿದ್ದೀವಿ, ಕಣ್ಣಾರೆ ನೋಡಿದ್ದೀವಿ ಸುಮಾರು ವರ್ಷದಿಂದ. ಏನು ಸರ್ ನಿಮ್ಗೆ ಇದಕ್ಕೆಲ್ಲ ಏನು ಸ್ಫೂರ್ತಿ? ಏನು ಸರ್ ಇಷ್ಟೊಂದು ವಿಜೃಂಭಣೆಯಿಂದ ಮಾಡ್ತೀರಲ್ಲ ಯಾವಾಗಲೂ?
ಅಣ್ಣವರೇ ಸ್ಫೂರ್ತಿ ನಮಗೆ. ಅಣ್ಣವ್ರು ಮಾಡಿದಂಥ ಹೋರಾಟ, ಅವ್ರ ನಾಡು ನುಡಿ ನೆಲ ಜಲ ಭಾಷೆಗೆ ಮಾಡಿರಲ್ಲ ಆ ಹೋರಾಟ, ಅದೇ ನಮಗೆ ಸ್ಫೂರ್ತಿ ಅಷ್ಟೇ. ಅಣ್ಣವರೇ ನಮಗೆ ಸ್ಫೂರ್ತಿ, ಇನ್ನೇನೇ ಇಲ್ಲ.
ಎಷ್ಟನೇ ವರ್ಷದ್ದು ಸರ್ ಇದು ಬರ್ತಡೆ?
ಅಣ್ಣವ್ರು ತೊಂಬತ್ತೇಳನೇ ವರ್ಷದ ಬ ಹುಟ್ಟಿದ್ರು.
ತೊಂಬತ್ತೇಳನೇ ವರ್ಷದ್ದು. ಹ್ಞೂ, ಒಂಚೂರು ಈ ಕಡೆ ಬನ್ನಿ. ತೊಂಬತ್ತೇಳನೇ ವರ್ಷದ್ದು.
ನೀವು ಮಾತಾಡಿ ಮೊದಲು,
ಹ್ಞೂ, ಹೌದ್ರಾ? ಏನು ಅನುದಾನ ಬೇರೆ ಏನೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ?
ಇಲ್ಲ ಇಲ್ಲ ಇಲ್ಲ, ಅನುದಾನ ಅದೇ ಸಾಕು ಸರ್. ನೂರಾರು ಜನಕ್ಕೆ ಅಣ್ಣವ್ರು ಹೇಳಿರೋದು ಒಂದೇ, ಅನುದಾನ ಮಾಡ್ರಿ, ಹೊಟ್ಟೆ ತುಂಬ ಊಟ ಹಾಕ್ರಿ, ಅವರು ನಮಗೆ ಇದು ಮಾಡ್ಕೊಂಡು ಹೋಗ್ತಾರಲ್ಲ, ಅದೇ ನಮಗೆ ಒಂದು ಸಂತೋಷ ಅಂತ ಅಣ್ಣವ್ರು ಹೇಳೋರೆ, ಅದನ್ನೇ ನಾವು ಮಾಡ್ತಾ ಇದ್ದೀವಿ.
ನಾನು ಮಾತಾಡ್ಲಾ
ನೀವು ಮಾತಾಡಿ ಬನ್ನಿ, ಮಾತಾಡಿ.
ನೀವು ಮಾತಾಡಿ.
ಸರ್? ನಮಸ್ತೆ, ತಮ್ಮ ಸಂಘದ ಹೆಸರು ಸರ್?
ನಮಸ್ಕಾರ. ವರಪುತ್ರ ಡಾಕ್ಟರ್ ಶಿವರಾಜ್ ಕುಮಾರ್ ಪುನೀತ್ ರಾಜ್ಕುಮಾರ್ ಕನ್ನಡ ಸೇನೆ ಅಂತ.
ಹೇಳಿ ಸರ್, ಈಗ ಎಷ್ಟನೇ ವರ್ಷದ್ದು ಸರ್ ಅಣ್ಣ ಅವ್ರದ್ದು ಬರ್ತಡೇ ಮಾಡ್ತಾ ಇರೋದು ನೀವು?
ತೊಂಬತ್ತೇಳನೇದು ನಾವು, ತೊಂಬತ್ತೇಳನೇ ವರ್ಷದ ಅಣ್ಣವ್ರ ಬರ್ತಡೇ ಮಾಡ್ತಾ ಇರೋದು.
ತೊಂಬತ್ತೇಳನೇ ವರ್ಷದ? ಹೌದಾ?
ನಾವು ಈ ಸಂಘ ಸ್ಥಾಪನೆ ಮಾಡಿ ಅಣ್ಣವ್ರದ್ದು ಇಪ್ಪತ್ತೊಂದು ವರ್ಷ ಆಯಿತು. ಆಮೇಲೆ ಇಲ್ಲಿ ಪ್ರತಿಮೆ ಇಟ್ಟು ಹದಿನಾರು ವರ್ಷ ಆಯಿತು. ಆವಾಗಿಂದ ಸತತವಾಗಿ ಮಾಡ್ಕೊಂಬತ್ತಾ ಇದ್ದೀವಿ. ನಾವು ಸ್ನೇಹಿತರೆಲ್ಲ ಸೇರಿದ್ದೀವಿ. ಮನು, ಆನಂದ, ಗಿರಿ, ಶಶಾಂಕ್, ಮಂಜು. ನೀವು
ಏನೇನು ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂಡಿದ್ದೀರಾ ಸರ್ ಇವತ್ತು?
ಇವತ್ತು ಅನ್ನದಾನ ಇದೆ, ಆಮೇಲೆ ಮಜ್ಜಿಗೆ ಪಾನಕ, ಬಿಸಿಲು ಸಿಕ್ಕಾಪಟ್ಟೆ ಇದೆಯಲ್ಲ, ಮಜ್ಜಿಗೆ ಪಾನಕ ಅನ್ನದಾನ. ಅಣ್ಣವ್ರ ಹೆಸ್ರಲ್ಲಿ ಊಟ ಫಸ್ಟು ಒಂದು ಎರಡು ಮೂರು ಸಾವಿರ ಜನಕ್ಕೆ ಹೊಟ್ಟೆ ತುಂಬ ಊಟ.
ಇಲ್ಲಿ ದೀಪ ಎಲ್ಲ ಬೆಳಗ್ಗೆ ಆರ್ಕೆಸ್ಟ್ರಾ ಕಾರ್ಯಕ್ರಮ ಏನಾದರೂ ಇದು ಮಾಡಿದ್ದೀರಾ, ಆಯೋಜನೆ ಮಾಡಿದ್ದೀರಾ?
ಆರ್ಕೆಸ್ಟ್ರಾ ಇದೆ, ನಮ್ಮ ನಂಜಪ್ಪ ಅವರು ಅಂತ ಅವ್ರ ತಂಡ ಕರ್ಕೊಂಬಂದು ಆರ್ಕೆಸ್ಟ್ರಾ ಮಾಡಿದ್ರು. ಇಷ್ಟೊತ್ತವರೆಗೂ ಈಗ ಒಂದು ಎರಡು ಅವರ್ ಎರಡೂವರೆ ಅವರ್ ಅವರು ಆರ್ಕೆಸ್ಟ್ರಾ ಮಾಡಿದ್ದಾರೆ.
ಒಳ್ಳೇದಾಗಲಿ ಸರ್, ನಿಮ್ಮ ವರಪುತ್ರ ಸಂಘಕ್ಕೆ ಒಳ್ಳೇದಾಗಲಿ ಸರ್. ನೀವೊಂದೆರಡು ಮಾತಾಡಿ ಇದು ಕುರಿತು. ತಮ್ಮ ಹೆಸರು ಸರ್?
ನನ್ನ ಹೆಸರು ಟಿ ನಂಜಪ್ಪ, ನಿವೃತ್ತ ಪೊಲೀಸ್ ಅಧಿಕಾರಿ, ಹಾಲಿ ವಕೀಲ ಹಾಗೂ ಗಾಯಕ, ಕಾವೇರಿ ಸಮಿತಿ ರಾಜ್ಯದ ಪ್ರಧಾನ ಕಾರ್ಯದರ್ಶಿ. ನಮ್ಮ ಲಕ್ಷ್ಮಣ್ ಅವರು ಈಗಾಗಲೇ ಈ ಭಾಗದಲ್ಲಿ ಇಪ್ಪತ್ತು ವರ್ಷಗಳಿಂದ ಸುಮಾರು ಶಿವರಾಜ್ ಕುಮಾರ್ ಮತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಕನ್ನಡ ಸೇನೆಯನ್ನು ಕಟ್ಟಿಕೊಂಡು ಭಾಳ ಅದ್ಭುತವಾದ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೆ ಇವರು ನಾಡು ನುಡಿ ನೆಲ ಜಲ ಗಡಿ ಸಂಸ್ಕೃತಿ ಪರಂಪರೆಗಳಿಗೆ ಧಕ್ಕೆ ಉಂಟಾದಂತಹ ಮೊದಲು ಹೋರಾಟಕ್ಕೆ ನಿಲ್ಲುವಂಥ ಏಕೈಕ ವ್ಯಕ್ತಿ ಲಕ್ಷ್ಮಣ್ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇಂಥವ್ರನ್ನ ಸರ್ಕಾರ ಆಗಲಿ ನಮ್ಮ ಇವರಾಗಲಿ ಗುರುತಿಸಿ ಇವ್ರಿಗೆ ಕೆಂಪೇಗೌಡ ಪ್ರಶಸ್ತಿ ಆಗಲಿ ರಾಜ್ಯೋತ್ಸವ ಪ್ರಶಸ್ತಿ ಆಗಲಿ ಕೊಡಬೇಕು. ಯಾಕೆ ಇವರು ಡೌನ್ ಟು ಅರ್ತು.
ಹೌದು,
ಯಾರು ಅವನ್ಯಾರೋ ಐದು ಗೋಲ್ಡ್ ಮೆಡ್ಲು ತೊಗೊಂಡವನು ಅವ್ನಿಗೇನು ಇನ್ನೊಂದು ಮೆಡ್ಲು ತೊಗೊಂಡೋಗಿ ಕೊಡ್ತೀರಾ? ಬಡವ್ರು ಗುರುತಿಸ್ಕೊಡ್ರಿ. ಇವು ಈ ಬೆಳವಣಿಗೆಗಳು ನಮ್ಮಲ್ಲಿ ಬೆಳಿಬೇಕು ಅಂತ ಹೇಳ್ಬಿಟ್ಟು ನಮ್ಮ ಲಕ್ಷ್ಮಣರವ್ರಿಗೆ ಈ ಒಂದು ಶುಭ ಸಂದರ್ಭದಲ್ಲಿ ಆ ದೇವರು ಹೆಚ್ಚಿನ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿನ ಕೊಟ್ಟು ಮುಂದಿನ ದಿನಗಳಲ್ಲಿ ಒಂದು ಅಧಿಕಾರವನ್ನು ಕೊಟ್ಟು ಕಾಪಾಡಲಿ ಎಂದು ನಾನು ಮಾತನ್ನು ಮುಕ್ತಾಯಗೊಳಿಸುತ್ತೇನೆ.
ಒಳ್ಳೆ ಒಳ್ಳೆ ವಿಚಾರ ಸರ್.
ಮುಖ್ಯವಾಗಿ ನಮ್ಮನ್ನು ಪ್ರತಿ ಸಲ ಬಂದು ನಮ್ಮನ್ನು ಒಂದು ಇಂಟರ್ವ್ಯೂ ತಗೊಂಡು ಇದು ಮಾಡ್ತಕ್ಕಂಥ ನಮ್ಮ ಸುದ್ದಿ ಮನೆ ಚಾನಲ್ನವ್ರಿಗೆ ನಾನು ಹಾರ್ಟ್ಲಿಯಾಗಿ ಒಂದು ಅಭಿನಂದನೆ ಸಲ್ಲಿಸ್ತೀನಿ. ಹಾಗೂ ನಮ್ಮ ತೊಂಬತ್ತೇಳನೇದು ಇವತ್ತು ರಾಜ್ಕುಮಾರ್ದು ಅಣ್ಣವ್ರದ್ದು ಏನು ಬರ್ತಡೇ ಮಾಡ್ತಾ ಇದ್ದೀವಿ, ಹುಟ್ಟುಹಬ್ಬ ತುಂಬ ವಿಜೃಂಭಣೆಯಿಂದ ಹಗಲು ರಾತ್ರಿ ಶ್ರಮಪಟ್ಟು ನಮ್ಮ ಲಕ್ಷ್ಮಣ್ ಅವರು, ಅವರ ಸ್ನೇಹಿತರು ಗಿರೀಶ್ ಅವರು, ಸೋಮು ಅವರು, ಹೀಗೆ ನಾನಾ ಒಂದು ಸ್ನೇಹಿತರುಗಳೆಲ್ಲ ಸೇರಿ ತುಂಬ ಅಚ್ಚುಕಟ್ಟಾಗಿ ಮಾಡ್ಕೊಂಬರ್ತಾ ಇದ್ದೀವಿ. ಈ ದಿನ ಅಷ್ಟೇ ಸುಮಾರು ಒಂದು ಎರಡರಿಂದ ಎರಡೂವರೆ ಸಾವಿರ ಜನಕ್ಕೆ ಅನ್ನದಾನ, ಕೆಲವೊಂದು ಈ ಆಶ್ರಮದಲ್ಲಿ ಅದು ಇದು ಮಾಡ್ತಕ್ಕಂಥ ಕಾರ್ಯಕ್ರಮಗಳು, ಇಲ್ಲಿ ಪೂಜೆ ಎಲ್ಲ ವಿಜೃಂಭಣೆಯಿಂದ ಮಾಡಿ ತುಂಬ ಗ್ರ್ಯಾಂಡಾಗಿ ಆಗ್ತಾ ಇದೆ. ಏನಿದ್ರು ಒಂದು ಹ್ಞೂ ಟ್ರಾಫಿಕ್ನವ್ರು ಕರೀತಾವ್ರೆ, ಸಾಕು ಕಟ್ ಮಾಡಿ.
ಸನಾತನ ಧರ್ಮ, ಹಿಂದೂ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ. ಹಿಂದುತ್ವ ಅನ್ನೋದು ಜಾತಿ ಮತ್ತು ಸಂಪ್ರದಾಯ ಅಲ್ಲ, ಮೈತ್ರಿ, ಸದ್ಭಾವನೆ, ರಾಷ್ಟ್ರ ಪ್ರೇಮದ ಸಂಕೇತ. ನಾನು ಅಲ್ಪಸಂಖ್ಯಾತ ಜೈನಾದ್ರೂ ನಾನೊಬ್ಬ ಹಿಂದೂ ಅಂತ ಹೇಳ್ಕೊಳ್ಳೋಕೆ ನನಗೆ ಹೆಮ್ಮೆ ಎನಿಸುತ್ತದೆ. ಹಿಂದೂ ಭೂಮಿ ಕಾ ಕಣ್ ಕಣ್ ಹೋ और शक्ति का अवतार उठे, जल से थल से अंबर से फिर ಹಿಂದೂ ಕಾ ಜಯ ಜಯಕಾರ ಉಠೆ. ಭಾರತ ಒಂದು ಮಹಾನ್ ದೇಶ. ರಾಜ್ಕುಮಾರ್ ಅವರಿಗೆ ಶ್ರದ್ಧಾಂಜಲಿ, ಭಾವಾಂಜಲಿ, ಪುಷ್ಪಾಂಜಲಿ. ಸತ ಸತ ಮಾನಗಳೇ ಉರುಳಲಿ, ನಾ ಅಳಿದರು ನೀ ಅಳಿದರು, ಕೊನೆಗೊಬ್ಬ ಕನ್ನಡಿಗ ನೋಡಿದ್ರು ಕನ್ನಡಮಯವಾಗೋದು ಕನ್ನಡ ನಾಡಿಯಲ್ಲ. ಆ ಒಬ್ಬ ಕನ್ನಡಿಗ ನೀನಾಗುವ, ಈ ತಾಯಿ ಋಣವ ತೀರಿಸುವ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕರ್ನಾಟಕದ ಜನತೆ ನಾಡು ಪ್ರೇಮಿಗಳು, ದೇಶ ಪ್ರೇಮಿಗಳು, ವಿಶ್ವ ಪ್ರೇಮಿಗಳು, ಹೃದಯ ಶ್ರೀಮಂತರು. ಇಂತಹ ಕನ್ನಡ ಅಭಿಮಾನಿಗಳ ಜೊತೆಗೆ ನಾನಿರೋದು ನನ್ನ ಪುಣ್ಯ. ನಿಮ್ಗೆಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರ ಹಾಗೂ ಡಾಕ್ಟರ್ ರಾಜ್ಕುಮಾರ್ ಜಯಂತಿಗೆ ಹಾರ್ದಿಕ ಶುಭಾಶಯಗಳು. ಅಣ್ಣ ಅವರ ಹುಟ್ಟುಹಬ್ಬ ಇಂದು ಇಲ್ಲಿ ಪ್ರೀತಿ, ಸೇವೆ, ಸಮರ್ಪಣ, ಸಂಸ್ಕೃತಿ, ಸದ್ಭಾವನೆ, ಸಂಸ್ಕಾರದ ವಿಶಿಷ್ಟವಾದ ಸಂಗಮ. ನಿಮ್ಮೆಲ್ಲರನ್ನ ನೋಡಿದ್ರೆ ನನಗೆ ಅನಿಸ್ತಾ ಇದೆ, ಇದು ನಮ್ಮೆಲ್ಲರದು ಸರ್ವಧರ್ಮ ಸಮ್ಮೇಳನ. ನಾನು ಏನು ಮಾತನಾಡುತ್ತೇನೆ ಆ ಮಾತುಗಳು ನನ್ನ ಬಾಯಿಂದ ಅಲ್ಲ, ನನ್ನ ಹೃದಯದ ಮಾತುಗಳು. ನಿಮ್ಮಲ್ಲಿ ನನ್ನ ಪ್ರಾರ್ಥನೆ ಏನಂದ್ರೆ, ನೀವು ನನ್ನ ಮಾತುಗಳನ್ನ ನಿಮ್ಮ ಕಿವಿ ಬದಲು ನಿಮ್ಮ ಹೃದಯದಿಂದ ಆಲಿಸಿ. ಆವಾಗ ನಿಮಗೆ ನಿಮ್ಮಲ್ಲೇ ಅನುಭವ ಆಗೋದು ಆ ಮಾತುಗಳು ನನ್ನ ಮಾತಲ್ಲ, ನಿಮ್ಮ ಹೃದಯದ ಕೂಗು. ಕೆಲವರು ದೇವರ ದರ್ಶನವನ್ನು ದೇವಸ್ಥಾನದಲ್ಲಿ ಮಾಡುತ್ತಾರೆ, ಇನ್ನು ಕೆಲವರು ಚರ್ಚ್ನಲ್ಲಿ ಮಾಡುತ್ತಾರೆ, ಇನ್ನು ಕೆಲವರು ಮಸೀದಿಯಲ್ಲಿ ಮಾಡುತ್ತಾರೆ. ನಾನು ಸಾಕ್ಷಾತ್ ದೇವರ ದರ್ಶನವನ್ನು ನಿಮ್ಮಲ್ಲಿ ಕಾಣುತ್ತಿದ್ದೇನೆ. ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ನಮಸ್ಕಾರ. ನಾನು ರಾಜಸ್ಥಾನದಲ್ಲಿ ಜನಿಸಿ ಬಂದ್ರು ನನ್ನ ಹೃದಯ ಸ್ಥಾನ, ನನ್ನ ಮಾನ ಪ್ರಾಣ, ನನ್ನ ಅಭಿಮಾನ, ಸ್ವಾಭಿಮಾನ, ಬಿಗುಮಾನ ಎಲ್ಲ ತಾಯಿ ಭುವನೇಶ್ವರಿ ಪಾದ ಕಮಲ ಸ್ಥಾನವೇ ಆಗಿದೆ. ನಾನು ಕನ್ನಡಿಗನಾಗಿ.